ಇಲ್ಲ, ನಾವು ಮಾಡಬೇಕು, ನಾವು ಕುಂದ್ರವ್ರೆ, ನಮ್ಮ ಹೋರಾಟ ಇದು, ನಮ್ಮದು ಏನು ಯಾವುದಿದು ಜನ್ಮಸಿದ್ಧ ಹಕ್ಕು, ನಾನು ಬೇಡ ಅಂತ ಅನ್ನಂಗಿಲ್ಲ. ನೈಜವಾಗಿದ್ದು ಎಲ್ಲಾದರೂ ತಪ್ಪಾಗಿದ್ದರೆ ಹೋರಾಟ ಮಾಡೋದು ಅದು ನಿಮ್ಮ ಹಕ್ಕು. ರಾಜಕೀಯ ಮಾಡ್ತಕ್ಕಂಥದ್ದು ಹಕ್ಕನ, ರಾಜಕೀಯ ಮಾಡ್ತಕ್ಕ ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಜನರಲ್ಲಿ, I am committed to development works. ಅಭಿವೃದ್ಧಿಗೆ ಪ್ರಶ್ನೆನೇ ಇಲ್ಲ. ನಾನು ಯಾವ ಮಟ್ಟಕ್ಕೆ ಅದೀನಿ ಅಂದರೆ, ಸರ್ಕಾರದಲ್ಲಿ ಮುಂದೆ ಅಭಿವೃದ್ಧಿಗೆ ಯಾವ ಮಟ್ಟದಲ್ಲಿ ನಿರೀಕ್ಷೆ ಮಾಡಿದಂಥ ಮಟ್ಟದಲ್ಲಿ ಇಡೀ ಸಮರ್ಪಕವಾದಂಥ ಕರ್ನಾಟಕ, ಕೇವಲ ಮುದ್ದೇಬಿಹಾಳ ಅಂತ ನನಗೆ ಯಾವುದೇ ಒಂದು ಕ್ಷೇತ್ರ ಹಿಂದುಳಿದಂಥ ಕ್ಷೇತ್ರಗಳಿಗೆ ಸಮರ್ಪಕವಾಗಿ ಸಮತೋಲನೆ ಮಾಡಿ ಅಭಿವೃದ್ಧಿಗೊಳಿಸದೇ ಇದ್ದರೆ ನನಗಂತಿ ಮುಂದೆ ರಾಜಕಾರಣ ಮಾಡ್ತಕ್ಕಂಥ ಇಚ್ಛೆ ಕೂಡ ಇಲ್ಲ. ನಾನು ಅದಕ್ಕೆ ತ್ಯಾಗಕ್ಕೂ ಸಿದ್ಧನಾಗಿದ್ದೀನಿ, ಆ ತ್ಯಾಗಕ್ಕೂ ನಾನು ಸಿದ್ಧನಾಗಿದ್ದೀನಿ. ಭಾಳ ಬಿಚ್ಚು ಮನಸ್ಸಿಂದ ಹೇಳ್ತೀನಿ, ಸ್ಪಂದಿಸದೇ ಇದ್ದರೆ ಸರ್ಕಾರ ನಾನು ಆ ತ್ಯಾಗಕ್ಕೂ ಸಿದ್ಧ ಇದ್ದೇನೆ. ಹಿಂದುಳಿದಂಥ ಪ್ರದೇಶಕ್ಕೆ ಆದಂಥ ತಾರತಮ್ಯಗಳನ್ನು ಸರಿಪಡಿಸಿ ಅಭಿವೃದ್ಧಿಗೊಳಿಸದೇ ಇಲ್ಲ. ಕೇವಲ ಮುದ್ದೇಬಿಹಾಳ ಅಂತ ಹೇಳೋದಲ್ಲ ನಾನು, ಎಲ್ಲ ರಾಜ್ಯದಲ್ಲಿ ಇರುವಂಥ ಕ್ಷೇತ್ರಗಳು ನಮ್ಮ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಇವನು ಭಾರಿ ಕೆಲಸ ಮಾಡಿದ ಅಂತ ಅನ್ನೋದು, ಬೇರೆದವರು ಏನಪ್ಪ ಅಂದ್ರೆ ಕೇಳಿದಾಗ ಅದಕ್ಕೆ ಹಣ ಕೊಡದೇ ಇದ್ದು ಅದನ್ನು ಸಫರ್ ಮಾಡುವಂಥ ಸ್ಟೇಜಿಗೆ ಬಂತು ಅಂದರೆ, ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದರೆ ಅವ್ರಿಗೆ ವಂಚಿತ ಮಾಡುವಂಥ ಪ್ರಸಂಗ ಬಂದರೆ ನಾನು ರಾಜಕೀಯ ಮಾಡುವ ಇಚ್ಛೆನೂ ನನಗಿಲ್ಲ. ಭಾಳ ನೇರವಾಗಿ ನಿಮ್ಮ ಮುಖಾಂತರ ಸಂದೇಶ ಕೊಡ್ತೀನಿ ನಾನು. ನನಗೆ ಅದ್ರ ಬಗ್ಗೆ ಇಚ್ಛೆನೂ ಇಲ್ಲ.